ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನೈಟ್ ಮಲ್ಕೊಳ್ಳೋದು ಲೇಟ್ ಆಯ್ತು, ಅದಕ್ಕೆ ವಿಡಿಯೋನ ಲೇಟಾಗಿ ಮಾಡ್ತಾ ಇದ್ದೀನಿ. ಇವಾಗ ಹತ್ತು ಗಂಟೆ ಹತ್ತು ಕಾಲಾಗಿದೆ. ನಾನು ಕ್ಲಾಸಿಗೆ ಹೊರಡ್ಬೇಕು, ಯಾಕೆಂದ್ರೆ ರಾತ್ರಿ ರೆಕಾರ್ಡ್ ಬುಕ್ ಬರೀತಿದ್ದೆ, ಅದಕ್ಕೆ ಲೇಟ್ ಆಯ್ತು. ಹಾಗೆ ನಮ್ಮಮ್ಮ ಇಡ್ಲಿ ಮತ್ತೆ ಹೆಸರು ಕಾಳಲ್ಲಿ ಮೊಟ್ಟೆ ಹಾಕಿ ಸಾಂಬಾರ್ ಮಾಡಿದ್ದಾರೆ, ಮತ್ತೆ ಅದ್ರ ಜೊತೆ ಇಡ್ಲಿ ಮಾಡಿದ್ದಾರೆ. ನಾನು ನಿನ್ನೆ ಊರಿಂದ ಬರ್ಬೇಕಾದ್ರೆ ಕಾಲೆಲ್ಲ ತುಂಬಾ ನೋವಾಯ್ತು. ಬೆಟ್ಟಕ್ಕೆ ಹೋಗಿದ್ರು, ಅದಕ್ಕೆ ರಶ್ ಈ ಕಡೆ ಬರೋ ಬಸ್ಗಳೆಲ್ಲ, ಅದಕ್ಕೆ ಇವತ್ತೆಲ್ಲ ಕಾಲ್ ತುಂಬಾ ನೋವಾಗ್ತಿದೆ. ನೋಡ್ಬೇಕು ಹೇಗಿರುತ್ತೆ ಇವತ್ತಿನ ಡೇ ಅಂತ. ಇಡ್ಲಿ ಮತ್ತೆ ಮೊಳಕೆ ಕಟ್ಟಿರೋ ಸಾಂಬಾರ್ ಮಾಡಿದ್ದಾರೆ, ಅದಕ್ಕೆ ಮೊಟ್ಟೆನ ಹಾಕಿದ್ದಾರೆ. ತಿಂದ್ಬಿಟ್ಟು ಹೇಳ್ತೀನಿ ಹೇಗಿರುತ್ತೆ ಅಂತ.
ಟೇಸ್ಟ್ ಮಾತ್ರ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿರೋದಲ್ವಾ, ನಮ್ಮಮ್ಮ ಎಲ್ಲನೂ ನನ್ನ ಮೇಲೆ ಟ್ರೈ ಮಾಡ್ತಾರೆ ಹೇಗಿರುತ್ತೆ ಅಂತ. ಹೊಸ ಹೊಸ್ದಾಗಿ ಪೈನಾಪಲ್ ಜ್ಯೂಸ್ ಮಾಡಿದ್ದಾರೆ. ತಿಂಡಿ ತಿಂದ್ಬಿಟ್ಟು ಜ್ಯೂಸನ್ನ ಕುಡಿಯೋಕ್ಕೆ ಆಗಲ್ಲ, ಅದು ಪೈನಾಪಲ್ ಜ್ಯೂಸು. ಪೈನಾಪಲ್ ಬೇಕಾದ್ರೆ ತಿಂದ್ಬಿಡ್ಬೋದು, ಜ್ಯೂಸ್ ಕುಡಿಯೋಕ್ಕಾಗಲ್ಲ. ಆದರೂ ಕುಡಿಲೇಬೇಕು, ವಿಧಿ ಇಲ್ಲ. ಯಾಕೆಂದರೆ ನಾನು ಸಾಯಂಕಾಲ ಬರೋದು ನಾಲ್ಕು ಗಂಟೆ ಆಗುತ್ತಲ್ಲ, ಅದಕ್ಕೆ ನಾನು ಮಧ್ಯಾಹ್ನ ಟೈಮ್ ಬಾಕ್ಸ್ ತಗೊಂಡೋಗಲ್ಲ, ಅದಕ್ಕೆ ಕುಡಿಲೇಬೇಕು, ಏನು ವಿಧಿ ಇಲ್ಲ.
ಇಲ್ಲಿ ಇಲ್ಲಿ ನೋಡು ಅಷ್ಟೇ.
ನಿನ್ನೆ ಸಾಯಂಕಾಲ ಅಮ್ಮನ ಫ್ರೆಂಡ್ ಮಗಳು ಬರ್ ಬರ್ತಡೇ ಇತ್ತು, ಫಸ್ಟ್ ಇಯರ್ದು. ಅಲ್ಲಿಗೆ ಹೋಗಿದ್ವಿ. ನಾವು ಹೋಗೋಷ್ಟಕ್ಕೆ ಕೇಕ್ ಕಟ್ಟಿಂಗ್ ಎಲ್ಲ ಆಗಿಬಿಟ್ಟಿತ್ತು. ಕೇಕ್ ಕಟ್ಟಿಂಗ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು.
ಪಾಪು ತುಂಬ ಹಠ ಮಾಡ್ತಿದ್ಲಂತೆ, ಅದಕ್ಕೆ ಡ್ರೆಸ್ ಎಲ್ಲ ಚೇಂಜ್. ಇವಾಗ ಶೆಕೆ ಇಲ್ವಾ, ಅದಕ್ಕೆ ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು. ಅಮ್ಮನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಆಕೆ ಬರ್ತಡೇ ಕೇಕ್ ಕಟ್ಟಿಂಗ್ ಫೋಟೋನ ಅವರೇ ಸೆಂಡ್ ಮಾಡಿದರು, ಅದನ್ನು ಕೂಡ ಹಾಕಿದ್ದೀನಿ ನೋಡಿ.
ಪಾಪು ಕೂಡ ಒಂದು
Happy birthday to you, happy birthday to you, happy birthday to Deeksha.
Thank you for watching. Please subscribe to my channel.